ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
ಪುಟ್ಟ ಉಳ್ಳಾಲದಲ್ಲಿ ಅದೇನ್ ಮಾಡ್ಬಿಟ್ಟಿದ್ದಾನೋ ಗೊತ್ತಿಲ್ಲ. ಮೂಡಬಿದಿರೆಯ ಗ್ರೇಡ್ 2 ನಿಯಮ 32ರ ಅಡಿಯಲ್ಲಿ ಉಪ ತಹಶೀಲ್ದಾರ್ ಆಗಿ ನೇಮಕಗೊಂಡಿರುವ ಈತ ಇಲ್ಲೂ ಕೂಡ ಸರಿಯಾಗಿ ಕಾರ್ಯನಿರ್ವಹಿಸದೆ ನಾನಾ ಗಡಿಗಳನ್ನ ನಡೆಸಿದ್ದಾನೆ. ಪದೇ ಪದೇ ಉಳ್ಳಾಲ ತಾಲೂಕು ಕಚೇರಿಗೆ ಎಡತಾಕುತ್ತಿರುವ ಈತ ಅಲ್ಲಿನವರಿಗೆ ನಾನು ಸದ್ಯದಲ್ಲೇ ಬರ್ತೀನಿ ಅಂತ ಹೇಳ್ತಿದ್ದಾನೆ. ಈ ಹಿಂದೆಯೂ ಕೂಡ ಉಳ್ಳಾಲದಲ್ಲಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಸಾಕಷ್ಟು ಹಗರಣಗಳನ್ನ ನಡೆಸಿದ್ದ. ಯೋಗ್ಯತೆ ಇಲ್ಲದೆಯೇ ಈತ ಉಳ್ಳಾಲದಲ್ಲಿ ನೆಲೆಸಿ ಸ್ಪೀಕರ್ ಯುಟಿ ಖಾದರ್ ಅವರ ಹೆಸರು ಕೆಡಿಸಲು ಹೊರಟಿದ್ದ. ಈ ಬಗ್ಗೆ ಸಕಾಲದಲ್ಲಿ ಅಮೃತ ಎಚ್ಚರಿಸಿತ್ತು. ಕೂಡಲೇ ಎಚ್ಚೆತ್ತ ಸ್ಪೀಕರ್ ಯುಟಿ ಖಾದರ್ ಅವರು ಪುಟ್ಟನನ್ನ ಎತ್ತಂಗಡಿ ಮಾಡಿದ್ರು. ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರು ಸೂಕ್ತ ಕ್ರಮ ಕೈಗೊಂಡಿದ್ರು. ಇದೀಗ ಮೂಡಬಿದಿರೆಯಲ್ಲಿರುವ ಈತ ಅಲ್ಲಿಯೂ ಸಾಕಷ್ಟು ಅಧ್ವಾನಗಳನ್ನ ನಡೆಸಿದ್ದಾನೆ. ಈಗಾಗಲೇ ಲೋಕಸಭಾ ಚುನಾವಣೆ ಮುಗಿದಿದ್ದು ಸಹಜವಾಗಿಯೇ ತಹಶೀಲ್ದಾರ್ಗಳ ವರ್ಗಾವಣೆಯಾಗ್ತಾ ಇದೆ. ಆದ್ರೆ ಈತ ಇದಕ್ಕೂ ಮುನ್ನವೇ ಉಳ್ಳಾಲಕ್ಕೆ ಎಡತಾಕುತ್ತಿರುವುದರ ಮರ್ಮವೇನು? ಕೊಟ್ಟ ಕುದುರೆ ಏರದ ಈತ ಮೂಡಬಿದ್ರೆಯಲ್ಲಿ ಸರಿಯಾಗಿ ಕಾರ್ಯನಿರ್ವಹಿಸದೆ ಪದೇ ಪದೇ ಉಳ್ಳಾಲದತ್ತ ಮುಖ ಮಾಡ್ತಿದ್ದಾನೆ. ಉಳ್ಳಾಲದ ಪಟ್ಟಕ್ಕಾಗಿ ಕಾದು ಕುಳಿತಿದ್ದಾನೆ. ಈಗ ತಹಶೀಲ್ದಾರ್ ಆಗಿರುವವರು ಪ್ರದೀಪ್ ಕುರುಡೇಕರ್. ಇವರು ಸಹೃದಯಿ, ಜನಸ್ನೇಹಿ ಅಧಿಕಾರಿಯಾಗಿದ್ದಾರೆ. ಅಷ್ಟೇ ಅಲ್ಲ, ಸ್ಪೀಕರ್ ಯುಟಿ ಖಾದರ್ ಅವರಿಗೂ ಅಚ್ಚುಮೆಚ್ಚಾಗಿದ್ದಾರೆ. ಮತ್ತೆ ಪುಟ್ಟ ಉಳ್ಳಾಲಕ್ಕೆ ಕಾಲಿಡುವ ಪ್ರಯತ್ನಕ್ಕೆ ಯುಟಿ ಖಾದರ್ ಅವರು ಬ್ರೇಕ್ ಹಾಕಬೇಕಿದೆ. ಜಿಲ್ಲಾಧಿಕಾರಿಯವರು ಈತನಿಗೆ ಯಾವುದೇ ಪ್ರಭಾರ ನೀಡದೆ ಉಳ್ಳಾಲದ ಜನತೆಗೆ ಉಪಕರಿಸಬೇಕಿದೆ. ಈತನ ಮತ್ತಷ್ಟು ಪ್ರವರಣಗಳನ್ನ ಅಮೃತ ಮುಂದಿನ ದಿನಗಳಲ್ಲಿ ಸವಿವರವಾಗಿ ನಿಮ್ಮ ಮುಂದಿಡಲಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.